ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಇರುವ ನಾರಾಯಣಪುರ ಡ್ಯಾಂನಿಂದ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಬಿಡುಗಡೆ ಮಾಡುವಂತೆ ರೈತರು ಬೃಹತ್ ಹೋರಾಟವನ್ನು ನಡೆಸಿದರು. ನೀರಿಗಾಗಿ ಸತತವಾಗಿ 21 ದಿನಗಳಿಂದ ನಡೆದಂತಹ ಪ್ರತಿಭಟನೆ ನಡೆಸುತ್ತಿದ್ದಂತಹ ರೈತರಿಗೆ ಸರ್ಕಾರ ನೀರು ಬಿಡಲು ಮೀನಾಮೇಷ ಮಾಡುತ್ತಿರುವ ಸಂದರ್ಭದಲ್ಲಿ ರೊಚ್ಚಿಗೆದ್ದ ರೈತರು ಕೆಬಿಜೆಎನ್ಎಲ್ ಕಚೇರಿ ಒಳಗಡೆ ನುಗ್ಗಿ ಕಚೇರಿ ಮೇಲಿಂದ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸುತ್ತಿರುವ ಸಂದರ್ಭದಲ್ಲಿ ಆರಕ್ಷಕ ಅಧಿಕಾರಿಗಳು, ಸಿಬ್ಬಂದಿಗಳು ತಡೆದು ಮೇಲಾಧಿಕಾರಿಗಳ ಬರುವ ಭರವಸೆಯನ್ನ ನೀಡಿ ತಡೆದಿರುವ ಘಟನೆ ನಡೆದಿದೆ. ಒಟ್ಟಾರೆಯಾಗಿ ರೈತರ ಜಮೀನುಗಳು, ಬೆಳೆಗಳು ಒಣಗುತ್ತಿದ್ದು ನೀರು ಬಿಡದ ಕಾರಣ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಕೂಡಲೇ ಸರ್ಕಾರ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಬಿಡುಗಡೆ ಮಾಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. Mallikarjun Malikeri, NKS TV4, Yadgir.